ವಿಜಯಪುರ ವ್ಯಾಪ್ತಿಯಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದರಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿರುವಂಥ ವಿಡಿಯೋ ವೈರಲ್ ಆಗಿತ್ತು. ತತ್ಕ್ಷಣ ಪೊಲೀಸ್ ಇಲಾಖೆ ಹಲ್ಲೆ ಆದವರು ಯಾರು ಅಂತ ಪತ್ತೆ ಮಾಡಿ ಅವರಿಂದ ಕಂಪ್ಲೇಂಟನ್ನು ತಗೊಂಡು ಈಗಾಗಲೇ ಇಬ್ಬರು ಆರೋಪಿಗಳಾದಂಥ ಕೇಮು ರಾಥೋಡು ಮತ್ತು ಅವನ ಸಂಬಂಧಿಕರನ್ನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಮೂರು ಜನ ಅನ್ನ ಆದಷ್ಟು ಬೇಗ ಅವರನ್ನು ಪತ್ತೆ ಮಾಡಿ ಅವರನ್ನು ಕೂಡ ಅರೆ ಅರೆಸ್ಟ್ ಮಾಡಲಾಗುವುದು. ಇವರು ಜಮಖಂಡಿ ಮೂಲದವರು, ಇಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೆಲಸಕ್ಕಂತ ಬಂದಿದ್ದರು. ಈ ಸಂಕ್ರಾಂತಿ ಟೈಮಲ್ಲಿ ಊರಿಗೆ ಹೋಗಿದ್ದಾರೆ. ಸೊ ಊರಿಂದ ಬಂದ ಮೇಲೆ ಎರಡು ದಿನ ಲೇಟ್ ಆಯಿತು ಅಂತಂತೇಳಿ ಈ ರೀತಿ ಕೇಮು ರಾಥೋಡು ಅವನ ಸಂಬಂಧಿಕರು ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇವರ ಮೇಲೆ ಕಠಿಣವಾದಂಥ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುವುದು. Thank you sir.
ಹಾಕಿ ಅವರಿಗೆ ಬಡಿಗೆಯಿಂದ ಹೊಡೆಯೋದು, ಈ ರೀತಿ ಎಲ್ಲ ಹಲ್ಲೆ ಮಾಡಿದ್ದಾರೆ.
ಪ್ರಕರಣ ದಾಖಲಾಗಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ ಸರ್. ಆಲ್ರೆಡಿ ನಾವು ಅಟೆಂಪ್ಟ್ ಮರ್ಡರ್ ಕೇಸ್ ರಿಜಿಸ್ಟರ್ ಆಗಿ ಇಬ್ಬರು ಆರೋಪಿಗಳು ಅದರಲ್ಲಿ ಅರೆಸ್ಟ್ ಆಗಿದ್ದಾರೆ. ಇನ್ನು ಮೂರು ಜನ ಆದಷ್ಟು ಬೇಗ ಅರೆಸ್ಟ್ ಮಾಡ್ತಾರೆ.
ನೋಡ್ತೀನಿ, ಆ ಘಟನೆ ಬಗ್ಗೆ ತಾವು ನನ್ನ ಗಮನಕ್ಕೆ ತಂದಿದ್ದೀರಿ. ಎಸ್ ಪಿ ಅವ್ರು ಹೇಳ್ತಾ ಇದ್ದಾರೆ ಈಗಾಗಲೇ ಮೂರು ಜನನ್ನ ಅರೆಸ್ಟ್ ಮಾಡಿದ್ದಾರೆ ಮತ್ತು ಅವ್ರು ಯಾರೇ ಅಂಥ ಹೀಯ ಕೃತ್ಯ ಮಾಡಿದರೆ ಸರ್ಕಾರ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತದೆ. ನಾನು ತಗೊಳ್ತಕ್ಕಂಥ ವಿನಂತಿಯನ್ನು ಎಸ್ ಪಿ ಅವ್ರಿಗೆ ಮಾಡ್ತೀನಿ.
ಸಾಮಾನ್ಯವಾಗಿಯೇ ಈ ರೀತಿ ಎಲ್ಲ ಉತ್ತರ ಭಾರತದಲ್ಲಿ ಈ ರೀತಿ ಪ್ರಕರಣಗಳು.
ಆಗಿರೋದು ಕೇಳಿದ್ದೀನಿ. ವಿಜಯಪುರದಲ್ಲಿ ಮೊದಲನೇ ಘಟನೆ ಇದು ನಾನು ಕೇಳಿದ್ದು. ನಾನು ಖಂಡಿತ ಇದ್ರ ಬಗ್ಗೆ ನಾನು ಹೋಮ್ ಮಿನಿಸ್ಟರ್ ಗಮನಕ್ಕೂ ಕೂಡ ತರ್ತೀನಿ.
Yes, thank you.